ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ವಿ ಅಂತಂದರೆ, ಅದಕ್ಕೂ ಮುಂಚೆ ಪರಿಮಳ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಮುಲ್ಲಂಗಿದೆ, ಆಮೇಲೆ ಎಣ್ಣೆ ಇದೆ, ಅದಾದಮೇಲೆ ಅರಿಶಿಣ ಇದೆ, ಅದಾದಮೇಲೆ ಬೆಳ್ಳುಳ್ಳಿ ಇದೆ, ಅದಾದಮೇಲೆ ಖಾರ, ಆಮೇಲೆ ಉಪ್ಪು ಎಲ್ಲನೂ ಇದೆ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ, ಅಂದರೆ ಈ ಮುಲ್ಲಂಗಿ ಪಲ್ಯ ಅಂದರೆ ಯಾವ ಥರ ಮಾಡೋದು ಅಂತ ಸ್ನೇಹಿತರೆ, ಇವತ್ತು ನಾವು ಇವತ್ತು ನೋಡ್ತಾ ಇರ್ಬೋದು. ನಮ್ಮ ತಾಯಿಯವರು ಅಂದರೆ ಕಟ್ ಮಾಡ್ತಾಯಿದ್ದಾರೆ, ನಮ್ಮ ವೈಫವರು ವೀಡಿಯೋ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮ್ಮ ವೈಫವರು ಅಡುಗೆ ಮಾಡೋದಿಲ್ಲ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ನಮ್ಮ ತಾಯಿಯವರು ಅಂದರೆ ಮುಲ್ಲಂಗಿ ಕಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಸರಿಯಾಗಿ ನಮ್ಮ ವೈಫಿಗೆ ವೀಡಿಯೋ ಮಾಡೋದು ಗೊತ್ತಿಲ್ಲ, ಏನೋ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ವೀಡಿಯೋ ಮಾಡ್ತಾಯಿದ್ದಾಳೆ. ನಮ್ಮ ತಾಯಿಯವರು ಕೂಡ ಕಟ್ ಮಾಡ್ತಾಯಿದ್ದಾರೆ. ನಿಮ್ಗೆ ಗೊತ್ತಲ್ವಾ, ಅಂದರೆ ಹಳೆ ಜನ ಎಲ್ಲ ಆವಾಗ ಆವಾಗಿನ ಜನ ಎಲ್ಲ ಜಾಸ್ತಿ ಅಂದರೆ ಈ ಇಳಿಗೆ ಮೇಲೆ ಜಾಸ್ತಿ ಕಟ್ ಮಾಡೋದು. ಸೊ ಹಂಗಾಗಿ ನಮ್ಮ ತಾಯಿಯವರು ಇಳಿಗೆ ಮೇಲೇ ಕಟ್ ಮಾಡ್ತಾಯಿದ್ದಾರೆ. ಕಟ್ ಮಾಡೋದು ಮುಗೀತೆ ಅಂತ ಅನಿಸುತ್ತೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಇವಾಗ ಗ್ಯಾಸ್ ಆನ್ ಮಾಡ್ತವ್ರೆ. ಈ ಥರ ಗ್ಯಾಸ್ ಆನ್ ಮಾಡಬೇಕು. ಗ್ಯಾಸ್ ಆನ್ ಆದಮೇಲೆ ಅಂದರೆ ಒಂದು ಸ್ವಲ್ಪ ಅಂದರೆ ನಾವು ಇಟ್ಟಂಥ ಒಂದು ಒಂದು ಕಡಾಯಿ ಸ್ವಲ್ಪ ಬಿಸಿ ಆಗಬೇಕು. ಆ ಟೈಮಲ್ಲಿ ಇವಾಗೇನು ಈ ಥರ ಹಾಕ್ತಿದಾರಲ್ವ, ಈ ಥರ ನೀವು ಕೂಡ ಚೆನ್ನಾಗಿ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಅದನ್ನ ಒಂದು ಸ್ವಲ್ಪ ಅದರಲ್ಲಿ ಉರಿಬೇಕು. ಅಂದರೆ ಕಡಾಯದಲ್ಲಿ ಅಂಚು ಸರ್ ಕಡಾಯಿ ಅಂಚಲ್ಲಿ ಸರಿಯಾಗಿ ಅದನ್ನು ಉರಿಬೇಕು. ಹುರಿದಾಗ ಮಾತ್ರ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ರಲ್ವಾ ಹೊಗೆ ಯಾವ ಥರ ಬರ್ತಾಯಿದೆ, ಈ ಥರ ಹೊಗೆ ಬರಬೇಕು. ಅವಾಗ ಚೆನ್ನಾಗಿ ಬಿಸಿಯಾಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು ಮುಂಚೆ ಯಾವ ಥರ ಇದ್ದು ಇವಾಗ ಯಾವ ಥರ ಅಂದರೆ ಹುರಿದ ಮೇಲೆ ಯಾವ ಥರ ಆಗುತ್ತೆ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಕೆಂಪಗಾಗಬೇಕು. ಅಂದರೆ ಒಂದು ಸ್ವಲ್ಪ ಅವಕ್ಕೆ ಚೆನ್ನಾಗಿ ಉರಿ ಹತ್ತಬೇಕು. ಉರಿ ಹತ್ತಿದಾಗ ಮಾತ್ರ ಬಿಸಿ ಆದಾಗ ಮಾತ್ರ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಮ್ಮ ತಾಯಿಯವ್ರು ನೋಡ್ತಿದ್ರೆ ಕೆಳಗಡೆ ಗ್ಯಾಸು ಚಾಲು ಆಗಿದೆ ಅಥವಾ ಬಂದಾಗಿದೆ ಅಂತ. ಒಂದು ನಿಮಿಷ ನೋಡೋಣ ನೆಕ್ಸ್ಟು ಏನು ಮಾಡ್ತಾರಂತ.
ಇವಾಗ ಸ್ನೇಹಿತರೆ, ಅಂದರೆ ಕಡಾಯದಲ್ಲಿ ಬಿಸಿ ಮಾಡಿರ್ತಕ್ಕಂಥ ಹುರಿದಂಥ ಮುಲ್ಲಂಗಿಗಳನ್ನು ಅಂದರೆ ನೀರಲ್ಲಿ ಹಾಕಿ ತೊಳಿತಾ ಇದ್ದಾರೆ. ನೀವು ಕೂಡ ಈ ಥರ ನೀರಲ್ಲಿ ಹಾಕಿ ಚೆನ್ನಾಗಿ ಹಾಕೊಂಡು ತೊಳಿಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ತೊಳಿಬೇಕು. ತೊಳೆದ ಮೇಲೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಏನು ಮಾಡ್ತಾರಂತ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲು ಸಾರಿ ಅಂದರೆ ಪರಿಮಳ ಕುಕ್ಕಿಂಗ್ ಈ ಚಾನಲ್ ನೋಡ್ತಿದ್ದೀರಾ, ಆದಷ್ಟು ಸಪೋರ್ಟ್ ಮಾಡಿ. ಇದು ಒಂದು ಹೊಸ ಪ್ರಯತ್ನ ಅಂತಲೇ ಅಂದ್ಕೊಳ್ಳಿ. ಇವಾಗ ನಮ್ಮ ತಾಯಿಯವರು ಅಂದರೆ ಬೆಳ್ಳುಳ್ಳಿ ಜಜ್ಜುತ್ತವ್ರೆ, ಕೊಡ್ತಾಯಿದ್ದಾರೆ ಸಾರಿ. ಇವಾಗ ಅದನ್ನು ಚೆನ್ನಾಗಿ ಅಂದರೆ ಇದು ಮಾಡಬೇಕು, ಸಣ್ಣಾಗಿ ಅದನ್ನು ಚೆನ್ನಾಗಿ ಜಜ್ಜಿದ ಮೇಲೆ ಚೆನ್ನಾಗಿ ಸಣ್ಣ ಆಗುತ್ತೆ. ಕೆಲವರು ಈರುಳ್ಳಿ ಯೂಸ್ ಮಾಡ್ತಾರೆ, ನಾವು ಅಂದರೆ ಯಾವುದು ಬೆಳ್ಳುಳ್ಳಿ ಆದರೆ ಸ್ವಲ್ಪ ಚೆನ್ನಾಗಿ ಬರುತ್ತಂತೆ. ಸೊ ಹಂಗಾಗಿ ನಮ್ಮ ತಾಯಿಯವರು ಬೆಳ್ಳುಳ್ಳಿ ಯೂಸ್ ಮಾಡ್ತವ್ರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈರುಳ್ಳಿ ಇರು ಇದ್ದರೆ ಈರುಳ್ಳಿ ಯೂಸ್ ಮಾಡಿ, ಇಲ್ಲಾಂದರೆ ಬೆಳ್ಳುಳ್ಳಿ ಯೂಸ್ ಮಾಡಿ. ಎರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡಿ. ಇವಾಗ ಗ್ಯಾಸ್ ಆನ್ ಮಾಡ್ತಿದ್ದಾರೆ ನೋಡೋಣ. ಇವಾಗ ಕಡಾಯಿ ಇಡ್ತಾರೆ ಇವಾಗ. ಸ್ನೇಹಿತರೆ, ಇವಾಗ ಎಣ್ಣೆ ಹಾಕ್ತಿದ್ದಾರೆ. ಅಂದರೆ ನನಗೆ ಅನ್ಸೋ ಮಟ್ಟಿಗೆ ಅಂದರೆ ಕಡಾಯಿ ಬಿಸಿಯಾಗಿರಬೇಕು. ಸೊ ಹಂಗಾಗಿ ಎಣ್ಣೆ ಹಾಕ್ತಿದ್ದಾರೆ. ನೀವು ಕೂಡ ಅಂದರೆ ಸ್ವಲ್ಪ ಅಂದರೆ ಕಡಾಯಿ ಬಿಸಿ ಬಿಸಿ ಆಗಬೇಕು. ಬಿಸಿ ಆದಾಗ ಮಾತ್ರ ಎಣ್ಣೆ ಹಾಕಿ ಎಣ್ಣೆ ಹಾಕ್ಬೇಕು. ಸುಮ್ಮ ಸುಮ್ಮನೆ ಎಣ್ಣೆ ಹಾಕಿದರೆ ಅದು ಒಂದು ಸ್ವಲ್ಪ ಹಸಿ ಎಣ್ಣೆ ಆಗುತ್ತೆ. ಈ ಟೈಮಲ್ಲಿ ಬೆಳ್ಳುಳ್ಳಿ ಹಾಕಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ಕೆಂಪಗೆ ಕಲರ್ ಬರಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಬಿಸಿ ಮಾಡಿ. ಇವಾಗ ನೋಡೋಣ ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ. ಸ್ನೇಹಿತರೆ, ಇವಾಗ ಅಂದರೆ ಹುರಿದಂಥ ಆಮೇಲೆ ತೊಳೆದಂಥ ಮುಲ್ಲಂಗಿ ಗೆಜ್ಜರುಗಳ್ನ ಹಾಕ್ತಾಯಿದ್ದಾರೆ. ಕಟ್ ಮಾಡಿರ್ತಕ್ಕಂಥ ಮುಲ್ಲಂಗಿಗಳನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಫ್ರೈ ಅಂದರೆ ಈ ಥರ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಅದು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಯೂಸ್ ಮಾಡಿ, ಯಾಕೆಂತಂದರೆ ಇದಕ್ಕೆ ಮುಲ್ಲಂಗಿಗೆ ಒಂದು ಸ್ವಲ್ಪ ಎಣ್ಣೆ ಚೆನ್ನಾಗಿದ್ರೆ ಚೆನ್ನಾಗಿ ಬರುತ್ತೆ, ಅದು ಫ್ರೈ ಬರುತ್ತೆ. ಸ್ನೇಹಿತರೆ, ಇವಾಗ ಖಾರ ಹಾಕ್ತಾಯಿದ್ದಾರೆ. ಇನ್ನೊಂದು ಸ್ನೇಹಿತರೆ, ನಮ್ಮ ತಾಯಿಯವ್ರಿಗೆ ಇವೆಲ್ಲ ಈ ಥರ ಪ್ಲಾಸ್ಟಿಕಲ್ಲಿ ಹಾಕಿ ಅಭ್ಯಾಸ ಇಲ್ಲ, ಅವರಿಗೆ ಕೈಯಲ್ಲೇ ಹಾಕಿ ಅಭ್ಯಾಸ. ಯಾಕಂತಂದರೆ ಅವ್ರಿಗೊಂದು ಅಂದಾಜು ಗೊತ್ತು ಕೈಯಲ್ಲಿ ಎಷ್ಟು ಹಾಕ್ಬೇಕು ಎಷ್ಟಿಲ್ಲ ಅಂತ. ಈ ಚಮಚ ಅಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತಾಗೋದಿಲ್ಲ. ಸೊ ಹಂಗಾಗಿ ಇನ್ನೊಂದು ಅಂದಾಜು ಮೇಲೆ ಹಾಕಿದ್ದಾರೆ. ಇವಾಗ ಉಪ್ಪು ಹಾಕ್ತಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಇದಕ್ಕೆ ಐಟಮ್ ಏನು ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಐಟಮ್. ನಾ ಆಗಲೇ ನಿಮ್ಗೆ ಫಸ್ಟ್ ವೀಡಿಯೋದೆಲ್ಲ ತೋರಿಸಿದೆ. ಜಾಸ್ತಿ ಅಂದರೆ ಜಾಸ್ತಿ ಏನು ಬೇಕಾಗೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಖಾರ ಹಾಕಿದ್ದಾರೆ, ಉಪ್ಪು ಹಾಕಿದ್ದಾರೆ, ಒಂದು ಸ್ವಲ್ಪ ಅರಿಶಿಣ ಹಾಕ್ಬೋದು ಅಂತ ಅನಿಸುತ್ತೆ. ಅರಿಶಿಣ ಕೂಡ ಹಾಕ್ತಾಯಿದ್ದಾರೆ. ಇವಾಗ ಅದು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಸ್ವಲ್ಪ ಶೇಂಗದ ಪುಡಿ ಹಾಕ್ತಾಯಿದ್ದಾರೆ. ನೀವು ಕೂಡ ಮನೆಯಲ್ಲಿ ಶೇಂಗದ ಪುಡಿ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂತಂದರೆ ಇಲ್ಲ. ಶೇಂಗದ ಪುಡಿನೇ ಯೂಸ್ ಮಾಡ್ಬೇಕಂತೇನಿಲ್ಲ, ಇದ್ದರೆ ಮಾಡ್ಬೋದು, ಇಲ್ಲ ಅಂತಂದರೆ ಸುಮ್ಮನೆ ಬಿಡ್ಬೋದು, ಹಂಗೇನಿಲ್ಲ. ಸ್ವಲ್ಪ ನೀರು ಹಾಕ್ಬೇಕು ಸ್ನೇಹಿತರೆ, ಯಾಕಂತಂದರೆ ನಾವು ಹಾಕಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥಗಳು ಅದರಲ್ಲಿ ಒಂದು ಹೊಂದಿಕೊಳ್ಬೇಕಾಗುತ್ತೆ, ಅಂದರೆ ಕಲ್ಕೋಬೇಕಾಗುತ್ತೆ ಅದು. ಸೊ ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿ ಅಂದರೆ ಕುದಿಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದಾರೆ. ಇವಾಗ ನೋಡ್ತಾ ಇರ್ಬೋದು ಒಂದು ಲೆವೆಲಿಗೆ ಬಂದಿದೆ. ಒಂದು ಸ್ವಲ್ಪ ಹೊತ್ತು ಈ ಥರ ಮುಚ್ಚಬೇಕು, ಯಾಕಂತಂದರೆ ಚೆನ್ನಾಗಿ ಬಿಸಿ ಒಳಗಡೆ ಹಿಡಿಯುತ್ತೆ, ಅದು ಹೊಗೆ ಹಿಡಿಯುತ್ತೆ. ಸೊ ಹಂಗಾಗಿ ಅಡುಗೆ ಕೂಡ ಚೆನ್ನಾಗಾಗುತ್ತೆ, ಇನ್ನೊಂದು ಬೇಗ ಆಗುತ್ತೆ ಅಂತ, ಮತ್ತೇನಿಲ್ಲ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದಾರೆ. ಇನ್ನೊಂದು ಸಲ ಲಾಸ್ಟಲ್ಲಿ ಒನ್ ಟೈಮ್ ಮುಚ್ಚಬೇಕು. ಇವಾಗ ನೋಡೋಣ, ಇವಾಗ ಒಂದು ಹಂತ ಬಂದಿದೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ಒಂದು ಹಂತಕ್ಕೆ ಬಂದಿದೆ ಅಂತ ಅನ್ನಿಸ್ತಾ ಇದೆ. ನಮ್ಮ ತಾಯಿಯವರು ಒಂದು ಸ್ವಲ್ಪ ಅದನ್ನ ಅಂದರೆ ಪರೀಕ್ಷೆ ಮಾಡ್ತವ್ರೆ, ಕುದ್ದಿದೆಯಾ ಅಥವಾ ಕುದ್ದಿಲ್ಲ ಅಂತ. ಸ್ನೇಹಿತರೆ, ಇದು ನಮ್ಮ ಮನೆ, ನಾವು ಅಲ್ಲೇ ಅಡುಗೆ ಮಾಡೋದು ಜಾಸ್ತಿ. ಬ್ಯಾರೆಲ್ಲ ಪೈಪ್ ಹಚ್ಚಿದ್ದಾರೆ, ನೀರು ಬಂದೈತಂತ ಅನಿಸುತ್ತೆ, ಅದಕ್ಕೋಸ್ಕರ ಹಚ್ಚಿದ್ದಾರೆ. ಸ್ನೇಹಿತರೆ, ಇವಾಗ ಅಡುಗೆ ಆಗಿದೆ ಅಂತ ಅನಿಸುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ನೋಡೋಣ, ಗ್ಯಾಸ್ ಬಂದ್ ಮಾಡಿದ್ರಂತ ಅನಿಸುತ್ತೆ, ಅಥವಾ ಸ್ಪೀಡ್ ಇಟ್ಟರೆ ನನಗೂ ಅಂತೂ ಕಾಣಿಸ್ತಾ ಇಲ್ಲ. ಇವಾಗ ಅಡುಗೆ ಆಗಿದೆ ಅಂತ ಅನಿಸುತ್ತೆ ಸ್ನೇಹಿತರೆ. ಇವಾಗ ಅಡುಗೆ ರೆಡಿಯಾಗಿದೆ. ಇವಾಗ ಇವಾಗ ನೋಡ್ಬೋದು ಯಾವ ಥರ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ವಾ. ನಮ್ಮ ತಾಯಿಯವರು ವಿಡಿಯೋದಲ್ಲಿ ಬರ್ತಾ ಇದ್ದಾರೆ, ತೋರಿಸಿ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಳ್ತಿದ್ದಾರೆ, ಯಾವ ಥರ ತೋರಿಸ್ಬೇಕಂತ ಗೊತ್ತಿಲ್ಲ. ಸ್ನೇಹಿತರೆ ನೋಡಿದ್ರಲ್ವಾ ಯಾವ ಥರ ಈ ಮುಲ್ಲಂಗಿ ಪಲ್ಯ ಮಾಡೋದಂತ ನಮ್ಮ ತಾಯಿಯವರು ತೋರಿಸ್ತಾ ಇದ್ದಾರೆ. ಚಮ್ಮಸಿಲೆ ಲೈಕ್ ಒಂದು ಬೇರೆ ತೋರಿಸ್ತಿದ್ದಾರೆ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದಾರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಇದು ಹೊಸ ಪ್ರಯತ್ನ, ಪ್ರತಿಯೊಬ್ಬರು ವೀಡಿಯೋ ನೋಡಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಈ ಒಂದು ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವಿಡಿಯೋಗಳನ್ನು ಸ್ನೇಹಿತರೆ ನೀವು ನೋಡ್ಬೋದು. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.